ಆದ್ರೆ ಒಂದೇ ಒಂದು ಹೂ ಕೊಟ್ಟು ಯಾವನೋ ಪಟಾಯಿಸ್ಕೊಂಡು ಹೋಗ್ತಾ ಇದ್ದಾನೆ ಅಂದ್ರೆ ನೀನ್ ಏನಮ್ಮ ಕಲ್ಸಿದ್ಯಾ? ನಿನ್ನ ಮಕ್ಳು ಭಯಭಕ್ತಿ ಕಲ್ಸಿದ್ಯಾ? ನಿನ್ನ ಮಕ್ಕಳಿಗೆ ದೇವ್ರ ಬಗ್ಗೆ ಹೇಳಿದ್ಯಾ? ದೇವ್ರ ಭಯಭಕ್ತಿಯನ್ನು ಕಲ್ಸಿದ್ಯಾ? ಕಲಿಸದೇ ಇರೋಂಥ ಕಾರಣಕ್ಕೆ ಏನಾಗೈತೆ ಹೇಳಿ? ಓಡೋಯ್ತಾನೆ ಪ್ರೇರೆ. ಹೆಣ್ಣು ಓಡೋಗ್ತಾರೆ, ಗಂಡು ಓಡೋಗ್ತಾರೆ ಪ್ರೇರೆ. ಓಡೋಗಿ ಸೂಸೈಡ್ ಮಾಡ್ಕೋತಾರೆ, ಆತ್ಮಹತ್ಯೆ ಮಾಡ್ಕೋತಾರೆ, ದೇಹವನ್ನು ಹಾಳು ಮಾಡ್ಕೋತಾರೆ. ಚಿಕ್ಕ ವಯಸ್ಸಲ್ಲಿ ಚಿಕ್ಕ ವಯಸ್ಸಲ್ಲಿ ದೇಹವನ್ನು ಹಾಳು ಮಾಡ್ಕೊಂಡು ಸೂಸೈಡ್ ಮಾಡ್ಕೊಂಡು ಸಾಯ್ತಾರೆ. ಗಂಡ ಹುಡುಗ ಸ್ವಲ್ಪ ದಿವಸ ಇದ್ದಿ ಪಾಪವನ್ನು ಮಾಡಿ ಅನುಭವಿಸಿ ಬಿಟ್ಟು ಹೋಗ್ತಾನೆ. ಇವಳು ಮನೆಗೂ ಹೋಗಕ್ಕಾಗಲ್ಲ, ಆಚೆ ಕಡೆನೂ ಹೋಗಕ್ಕಾಗಲ್ಲ, ಯಾರಿಗೂ ಮುಖನೂ ತೋರ್ಸಕ್ಕಾಗಲ್ಲ. ಏನಾಗ್ತಾಳೆ? ಸೂಸೈಡ್ ಮಾಡ್ಕೋತಾಳೆ ಪ್ರೇರೆ. ಅನೇಕರು ಪ್ರೇರೆ ನಿಜವಾಗ್ಲೂ ದೇಹವನ್ನು ಮಾಡ್ಕೋತಾ ಇದ್ದಾರೆ ಯೌವನಸ್ಥರು. ಯಾರು ಯಾರು ಹೇಳಿ? ಕಾರಣ ಯಾರು ಹೇಳಿ? ತಂದೆ ತಾಯಿಗಳು. ಈ ದರಿದ್ರದವರು ತಂದೆ ತಾಯಿಗಳು ಅಂತ ಮಾತೇನು ಗೊತ್ತಾ? ನಿಮ್ಮ ಮಕ್ಕಳಿಗೆ ಭಯಭಕ್ತಿ ಕಲಿಸಿ, ಬಟ್ಟೆಯನ್ನು ಸರಿಯಾಗಿ ಹಾಕಿದ್ ಕಲಿಸಿ. ನಿಮ್ಮ ಮಕ್ಕಳುಗಳ ದೇಹ ನೋಡಿದವರು ಅನೇಕರ ಮೇಲೆ ಬಲಾತ್ಕಾರ ಮಾಡ್ತಾ ಇದ್ದಾರೆ. ಅಂತ ಕ್ರೂರತನದಲ್ಲಿರುವಂತ ಈ ಪ್ರಪಂಚವನ್ನು ಕಾಪಾಡಬೇಕಾದವ್ರ ಜವಾಬ್ದಾರಿ ಯಾರು ಗೊತ್ತಾ? ತಂದೆ ತಾಯಿಗಳು. ನೀವು ಸ್ಕೂಲ್ಗೆ ಹೋದಾಗ, ಕಾಲೇಜ್ಗೆ ಹೋದಾಗ ಫಾಲೋ ಮಾಡಮ್ಮ.